ನೀರು ವಾಶ್ ಮಾಡಿದೆ, ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹ್ಮ್
ಹೀಗೆ ಆಚಾರ ಎಲ್ಲ ಮಾಡ್ತಾರೆ ನೋಡಿ. ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ,
ಹ್ಮ್
ಅದು ಇಷ್ಟು ಟ್ಯಾಪ್ಗೂ ಬರಲ್ಲ ಅದು.
ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಎಲ್ಲ ಆಗಿಲ್ಲ.
ಏನೇನ್ ಬೇಡ ಸುಮ್ಮರಪ್ಪ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ ಇರ್ತತ್. 20 ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ. 20 ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಹೋಗ್ಬಿಡ.
ಇದು 20 ಲೀಟರ್ ಜಾಸ್ತಿ ಇಡಿಸುತ್ತೆ ಇದು can, correct ಐತೆ.
ಈಗ ಸರ್ 4-4 ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? 16 ಲೀಟರ್ ಆಯ್ತು, ಸರಿನಾ?
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದು ಏನ್ ಕತೆ ಅಪ್ಪ ಇದು?
ಸರ್
ಭಾರಿ ವಿಡಿಯೋ.
ಇನ್ನೂ ಒಂದ್ ನಾಲ್ಕಾಗಿದ್ರೆ ಅಲ್ಲಿಗೆ ಬರೋದು, ಅಲ್ಲೇ ಅಲ್ಲಿಗೆ
ಈಗ ಎಲ್ಲಿ ಬರುತ್ತೆ?
ಅಷ್ಟೇ, ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಕಾಲೇಜ್ ಅಷ್ಟೇ. ಈಗ ಮಿಕ್ಸಿಂಗ್ ಮಾಡ್ರಿ ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ,
ನೀರ್ ಜಾಸ್ತಿ ಆಗುತ್ತೆ ಏನೋ ಕಾರಣ, ನಿಂಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್. ಹಾಂ,
ಇರ್ಲಿ ಇರ್ಲಿ ಇರ್ಲಿ.
ಹಾಕು, ಓಪನ್ ಮಾಡು.
ಏನ್ ಮಾಡ್ಸ್ಕೊಟ್ರಿ?
ಕರೆಕ್ಟ್ ಆಗುತ್ತೆ.
ಅಣ್ಣ ನಾವು ತೀರಾ
ಕಲರ್ ಗೊತ್ತಾಗುತ್ತೆ,
ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ನಾಳೆ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ ಕೆಳ ಬಿಟ್ಗ.
ಹೇಳಬೇಕಾಗಿಲ್ಲ.
ಅಣ್ಣ ಹಾಕಿಲ್ಲ ಹೇಳ್ತೀನಿ. ಓ ನೀನ್ ಸುಮ್ಮನೆ ಹಾಕಣ, ಇಲ್ಲ ಹೇಳ್ತೀನಿ.
ಸಾಕು, ಇಲ್ಲ ಸಾಕು.
ಇಲ್ಲ ಇಲ್ಲ ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನು ಹೇಳ್ತೀನಿ, ನೀನು ಸುಮ್ಮನೆ ಹಾಕು, ನೀನು ಸುಮ್ಮನೆ ಹಾಕಿ ಹೇಳ್ತೀನಿ.
ನೀರು ಬರ್ತದೆ, ಸಾಕು.
ಸುಮ್ಮನೆ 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 ಸುಮ್ಮನೆ
ಯಾರು ನೀರು
ಅಡಿ ಒಂದ್ ಸ್ವಲ್ಪ
ಸುಮ್ಮನೆ.
ಸರ್ ಕರೆಕ್ಟ್ 16 ಲೀಟರ್ ಹಾಕಿದ್ರು, 4 ಲೀಟರ್ ಐತಿ ನೀವು.
ಹಾ
ನೋಡೋಣ.
ಕರೆಕ್ಟ್ ಐತೆ.
ಆಯ್ತಾ? ಸಾಕು ಸಾಕು.
ಬೇಡ ಸಾಕು, ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡಿ. ಕರೆಕ್ಟ್ ಆಯ್ತಾ?
ಪಾನ್ಕರ್ಲಿ ಒಂದು ತೊಟ್ಟಿ ಕೈ
ಸಿಕ್ಕಾಪಟ್ಟೆ
ಪಾನ್ಕರ್ಲಿ
ನೋಡ್ತಿದ್ದಂಗೆ ಗೊತ್ತಾಗುತ್ತೆ.
ಡೋರ್ ಇಟ್ಕೊಂಡ್ಬಿಡ ಮುಂದ್ಗಡೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗೋಣ ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
<laughs> ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡ್ ಹಾಕ್ರಿ.
ಹಾ.
ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
5 ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
5 ಬಾಟ್ಲಿಗೆ ಹಾಕಿ 20 ಲೀಟರ್ ನೀರ್ ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸ್ವಾದ ಬರ್ತದಿಲ್ಲ, ಇದೈತಲ್ಲ ಇದು.